ಕರ್ನಾಟಕದಲ್ಲಿ ಕಾಂಪಿಟೇಟಿವ್ ಆಸ್ಪಿರೆಂಟ್ಸು ವಿದ್ಯಾರ್ಥಿಗಳದ್ದು ಇವತ್ತಿನ ಪರಿಸ್ಥಿತಿ ಹೆಂಗಿದೆ ಅಂತಂದರೆ ತುಂಬ ಹದಗೆಟ್ಟಿದೆ. ಯಾಕೆ ಅಂತಂದರೆ ಪ್ರತಿಯೊಂದು ನೋಟಿಫಿಕೇಷನಲ್ಲೂ ಏನೋ ಒಂದು ಪ್ರಾಬ್ಲಮ್ಮು. ಇದು ಸರ್ಕಾರದಲ್ಲಿರೋ ಅಧಿಕಾರಿಗಳು ಮಾಡಿರೋ ತಪ್ಪಿಂದ ಸರ್ಕಾರಕ್ಕೂ ಇವತ್ತಿನ ದಿನ ಕೆಟ್ಟ ಹೆಸರಿದೆ. ಸರ್ಕಾರನೂ ಅಧಿಕಾರಿಗಳ ಪರವಾಗೇ ಇವತ್ತು ಕೆಲಸ ಮಾಡಿಕೊಂಡು KPSC ಕಡೆ ಅವ್ರು ಹೇಳ್ದಂಗೆ ಕೇಳಿಕೊಂಡು ಇವತ್ತು ಸರ್ಕಾರಕ್ಕೂ ವಿದ್ಯಾರ್ಥಿಗಳು ಮಾತ್ರ ಇವತ್ತು ತುಂಬ ಗಂಭೀರವಾಗಿ ಎಲ್ಲ ವಿಚಾರದಲ್ಲೂ ಅಷ್ಟೇ ನೋಟಿಫಿಕೇಶನ್, ಯಾವ ನೋಟಿಫಿಕೇಶನು ಇವತ್ತು ನೋಟಿಫಿಕೇಶನ್ ಮಾಡ್ತಾ ಇಲ್ಲ. ಆಗಿರೋ ನೋಟಿಫಿಕೇಶನಲ್ಲಿ ಇವತ್ತು ಕೋರ್ಟು ಕಚೇರಿ ಅಂತ ಹೇಳ್ಕೊಂಡು ಇವತ್ತು ಕೋರ್ಟ್, ಇವತ್ತು KS ಏನೋ ಒಂದು ಕ್ಯಾಟ್ ಒಂದು ನಿರ್ಧಾರಕ್ಕೆ ಬಂದಿತ್ತು, 50ರಿಂದ 56% ನೀವು ರಿಸರ್ವೇಷನ್ ಜಾಸ್ತಿ ಮಾಡಿರೋದು, ಇವತ್ತು ಆದೇಶ ಮಾಡಿರೋದು, ಇದು ಫ್ರೆಶ್ ನೋಟಿಫಿಕೇಶನ್ ಮಾಡಿ ಅಂತ KS cat ಆದೇಶ ಕೊಟ್ಟಿತ್ತು. ಆದರೆ ಇವತ್ತು ಹೈಕೋರ್ಟ್ಗೆ ಹೋಗಿತ್ತು, ಅಂದರೆ ಸ್ಟೇಟ್ ಆಫ್ ಕರ್ನಾಟಕ ಇವತ್ತು ಹೈಕೋರ್ಟ್ಗೆ ಹೋಗಿದ್ದು. ಇವತ್ತು ಕೇಸ್ ಇದ್ದರೂ ಕೂಡ ಯಾವುದೇ ರೀತಿ ಅಡ್ವೊಕೇಟ್ಸು ಕೋರ್ಟ್ಗೆ ಅಪಿಯರ್ ಆಗಿಲ್ಲ. ಮತ್ತೆ ಎಕ್ಸ್ಟೆಂಡ್ ಮಾಡಿ ಅಂತ ಹೇಳಿದ್ದಾರೆ ಡೇಟ್ನ. ಈ ರೀತಿ ನೀವು ಎಕ್ಸ್ಟೆನ್ಷನ್ ಮಾಡ್ಕೊತ ಹೋದರೆ ವಿದ್ಯಾರ್ಥಿಗಳ ಜೀವನ ಏನಾಗಬೇಕು, ಅವರ ಏಜು, ಯಾರು ಜವಾಬ್ದಾರಿ ಇದಕ್ಕೆಲ್ಲ? ಸರ್ಕಾರ ಯಾಕೆ ಇಷ್ಟು ನೆಗ್ಲಿಜೆನ್ಸಿ ಮಾಡ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ಈಗ ಯಾಕೆ ಮತ್ತೆ ಅಧಿಕಾರಿಗಳು ಮಾಡಿರೋ ತಪ್ಪಿಗೆ ಈ ಸರ್ಕಾರ ಒಂದು ಅವರಿಗೆ ಆದಷ್ಟು ಈ ಒಂದು KS notification ರೀ ನೋಟಿಫಿಕೇಶನ್ ಮಾಡಿ ಮತ್ತೊಮ್ಮೆ ಎಕ್ಸಾಮ್ಸ್ ಕಂಡಕ್ಟ್ ಮಾಡ್ಬೋದಾಯ್ತು, ಫ್ರೆಶ್ ನೋಟಿಫಿಕೇಶನ್ ಮಾಡಿ ಅಂತ ಕ್ಯಾಟಲ್ಲೇ ಹೇಳಿದ್ದಾರೆ. ಮತ್ತೆ ನೀವು ಅದನ್ನ ಹೈಕೋರ್ಟಿಗೆ ಹೋಗಿದ್ರೆ ಇವತ್ತು ಅದಿನ್ನೂ ಎಷ್ಟು ವರ್ಷ ತೊಗೊಂಡು ಹೋಗ್ಬೋದು ನೀವು? KPSC ಏನು ಮಾಡ್ತಾ ಇದೆ? ಅವ್ರು ಇಷ್ಟೆಲ್ಲ ಮಿಸ್ಟೇಕ್ಸ್ ಇದ್ರೂ ಎಕ್ಸಾಮ್ಸ್ ಕಂಡಕ್ಟ್ ಮಾಡಿ, ಟ್ರಾನ್ಸ್ಲೇಷನ್ ಎರರ್ ಇತ್ತು, ಮತ್ತೆ ರಾತ್ರಿ ಎಲ್ಲ ಅಡ್ಮಿಟ್ ಕಾರ್ಡ್ ಇಶ್ಯೂ ಮಾಡಿದ್ರು, ಇಷ್ಟೆಲ್ಲ ತೊಂದರೆಗಳಿದ್ರು ಸರ್ಕಾರ ಯಾಕೆ ಇಷ್ಟು ಬೇಜವಾಬ್ದಾರಿಯಿಂದ ನಡ್ಕೊತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಯಾರು ಸಫರ್ ಆಗ್ತಾ ಇರೋದು? ಇಲ್ಲಿ ಅಲ್ಟಿಮೇಟ್ ಸಫರ್ ಆಗ್ತಾ ಇರೋದು ವಿದ್ಯಾರ್ಥಿಗಳು. ವಿದ್ಯಾರ್ಥಿಗಳು ಯಾವುದೇ ನೋಟಿಫಿಕೇಶನ್ ಮಾಡ್ತಾ ಇಲ್ಲ. ಒಳ ಮೀಸಲಾತಿ ಅನ್ನೋ ಒಂದು ನೆಪ ಇಟ್ಕೊಂಡು ಸುಮಾರು 1.5 ವರ್ಷ ಆಗ್ತಾ ಇದೆ, ಈಗ ಯಾವುದೂ ನೋಟಿಫಿಕೇಶನ್ ಮಾಡ್ತಾ ಇಲ್ಲ. ಇನ್ನೂ ಎಷ್ಟು ವರ್ಷ ಅಂತ ತಗೊಬೇಕು ಅನ್ಕೊಂಡಿದ್ರಿ ಹೇಳಿ? ವಿದ್ಯಾರ್ಥಿಗಳಿಗೆ ಏಜ್ ಬಾರ್ ಆಗ್ತಾ ಇದೆ, ಮತ್ತೆ ಅವ್ರ ಫೈನಾನ್ಷಿಯಲ್ ಕಂಡೀಷನ್ ಹೆಂಗಿರುತ್ತೆ ಅಂತ ನೀವು ಯೋಚನೆ ಮಾಡಿದಿರಾ? ಪ್ರತಿ ಎಲ್ಲರೂ ಸಾಲ ಮಾಡ್ಕೊಂಡು ಮನೆಗೆ ಅದು ಪಾರ್ಟ್ ಟೈಮ್ ಕೆಲಸ ಮಾಡ್ಕೊಂಡು ಇಲ್ಲಿ ಕಷ್ಟಪಟ್ಟು ಓದ್ತಾ ಇದ್ದಾರೆ. ಯಾವುದೇ ರೀತಿ ನೇಮಕಾತಿ ಮಾಡ್ತಾ ಇಲ್ಲ. ಈಗ ಇರಕ್ ಒಂದು ಕೋರ್ಟ್ ಆದೇಶನ ಫಾಲೋ ಮಾಡಿ ನೀವು ಇದು ರೀ ಎಕ್ಸಾಮ್ ಮಾಡೋದಕ್ಕೆ ನೀವು ತಯಾರಿ ಇಲ್ಲ. ಒಂದೆರಡ ಸಮಸ್ಯೆ, ಆ ರಿಸರ್ವೇಶನ್ 50ರಿಂದ 56% ಯಾರು ಮಾಡಿದ್ದೇಳಿ? ಅದು ಹೇಳ್ತಾ ಇದೀರಿ, ಅದು ಕಾನ್ಸ್ಟಿಟ್ಯೂಷನ್ ಅಲ್ಲಿ ವ್ಯಾಲಿಡೇ ಇಲ್ಲ. ಅದು 9 ಶೆಡ್ಯೂಲ್ ಅಲ್ಲಿ ಸೇರ್ಕೊಂಡು ಮಾಡ್ಬೇಕಂತ ನಿಮ್ಮ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ನೀವೇ ಹೇಳಿದಿರಾ. ಆದ್ರೆ ಇಲ್ಲಿ ಯಾವುದೇ ರೀತಿ ಕಾನ್ಸ್ಟಿಟ್ಯೂಷನಲ್ಲಿ ಲೀಗಲ್ ಪಾಯಿಂಟ್ಸೇ ಇಲ್ಲ, ಅದಕ್ಕೆ ವ್ಯಾಲಿಡೇ ಇಲ್ಲ. ಆದ್ರೆ ಕ್ಯಾಟಲ್ ಆದೇಶ ಬಂದಿರುತ್ತೆ ಇವಾಗ, ಮತ್ತೆ ನೀವು ಹೈಕೋರ್ಟ್ಗೆ ಹೋಗಿದ್ದೀರಾ. ಹೈಕೋರ್ಟಲ್ಲಿ ನಿಮ್ಮ ಪರವಾಗಿ ಬರುತ್ತೆ ಅಂತನಾ? ಹೈಕೋರ್ಟ್ಗೆ ಹೋದ್ರೆ ಅಷ್ಟೇ ಮುಗೀತಾ? ನಾವು ಸುಮ್ಮನೆ ಇರ್ತೀವಾ? ಮತ್ತೆ ಸುಪ್ರೀಂ ಕೋರ್ಟ್ಗೆ ಹೋಗಲ್ವಾ? ಈಗ ಆಲ್ರೆಡಿ ಒಂದ್ ಕಡೆ ನಿಮಗೆ ಚರ್ಚೆ ಆಗಿದೆ, ಮತ್ತೆ ನಮಗೆ ಸ್ಟೂಡೆಂಟ್ ಪರವಾಗಿ ಬಂದಿದೆ ಅದು. ಆ ಒಂದು ನೋಟಿಫಿಕೇಶನ್ನ ಮತ್ತೆ ಫ್ರೆಶ್ ನೋಟಿಫಿಕೇಶನ್ ಮಾಡಿ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಂಡು ಹೊಸ ನೇಮಕಾತಿ ಪ್ರಾರಂಭ ಮಾಡಿ ಅಂತ ಎಷ್ಟು ಸತಿ ನಾವು ಮನವಿ ಮಾಡ್ಕೊಂಡಿದ್ದೀವಿ ಹೇಳಿ? ಇಲ್ಲಿವರೆಗೂ ನೀವು ಸುಮ್ಮನೆ ತಲೆ ಕೆಡಿಸ್ಕೊಂಡಿರಾ, ಅಧಿಕಾರಿಗಳ ಪರವಾಗಿ ನೀವು ಇದು ಮಾಡ್ಕೊಂತ ಹೋದ್ರೆ ಇಲ್ಲಿ ಯಾರು ಸಫರ್ ಆಗ್ತಾ ಇರೋದು ಅಲ್ಟಿಮೇಟ್? ಇವರಿಗೆಲ್ಲ ಜವಾಬ್ದಾರಿ ಯಾರು? ಸರ್ಕಾರ ಈ ಕೂಡಲೇ ದಯವಿಟ್ಟು ಈ ಒಂದು KAS ನೋಟಿಫಿಕೇಶನ್ನ ಮರು ಅಧಿಸೂಚನೆ ಮಾಡಿ, ಮತ್ತೆ ಎಲ್ಲ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗೋ ರೀತಿ ನೋಟಿಫಿಕೇಶನ್ ಮಾಡಿ. ಆ ಒಂದು 6-7 ವರ್ಷ ಆಗಿದೆ PSI ಇದು ಪೊಲೀಸ್ ಡಿಪಾರ್ಟ್ಮೆಂಟಿಂದ ಒಂದು ನೋಟಿಫಿಕೇಶನ್ ಆಗಿ ಯಾವುದೇ ನೋಟಿಫಿಕೇಶನ್ ಆಗಿಲ್ಲ. ಅದ್ರ ಜೊತೆ ಟೀಚರ್ಸು 7-8 ವರ್ಷ ಒಂದೊಂದು ನೋಟಿಫಿಕೇಶನ್ 10 ವರ್ಷ ಆಗಿದೆ. ಕೆಲವೊಂದು ಡಿಪಾರ್ಟ್ಮೆಂಟಲ್ಲಿ 10 ವರ್ಷದಿಂದ ನೋಟಿಫಿಕೇಶನ್ ಆಗಿಲ್ಲ. FDA ST ಅಂತ ಬಿಡಿ, ಸುಮಾರು 8-10 ವರ್ಷ ಆಗಿತ್ತು, ಯಾವ ನೋಟಿಫಿಕೇಶನ್ ಆಗಿಲ್ಲ. ಎಷ್ಟು ವರ್ಷ ಅಂತ ಸ್ಟೂಡೆಂಟ್ಸ್ ಓದ್ಕೊಂಡು ಓದ್ಕೊಂಡಿರ್ಬೇಕು ಹೇಳಿ? ಅವ್ರಿಗೆ ಏಜ್ ಕ್ರಾಸ್ ಆಗ್ತಾ ಇದೆ. ಇಲ್ಲಿ 25 ವರ್ಷಕ್ಕೆ ಬಂದಿರ್ತಾರೆ ಎಕ್ಸಾಮ್ಸ್ಗೆ ಅಂತ ಪ್ರಿಪೇರ್ ಆಗಿ 20-25 ಇಯರ್ ಏಜ್ಗೆ ಅವ್ರು 35-40 ಇಯರ್ಸ್ ಆದ್ರೂ ಅವ್ರು ಒಂದು ಜಾಬ್ ತೊಗೊಳಕ್ಕಾಗಿರಲ್ಲ. ಇದು ಜವಾಬ್ದಾರಿ ಯಾರು? ನಿಮ್ಮದೇ, ಸರ್ಕಾರನೇ ತಗೊಬೇಕು ಇದು ಎಲ್ಲ ಜವಾಬ್ದಾರಿನ. ದಯವಿಟ್ಟು ಇದಕ್ಕಿಂತ ಜಾಸ್ತಿ ಇನ್ನೇನು ಹೇಳೋಕ್ಕಾಗಲ್ಲ. ಇದು ಹಿಂಗೆ ಆದರೆ ಒಂದು ವಿದ್ಯಾರ್ಥಿ ಕ್ರಾಂತಿನೇ ಆಗುತ್ತೆ ಕರ್ನಾಟಕದಲ್ಲಿ. ಸರ್ಕಾರ ಈ ಕೂಡಲೇ ಎಚ್ಚೆತ್ಕೊಂಡು ಎಲ್ಲ ಒಂದು ಏನು ಸಮಸ್ಯೆಗೆ ಒಂದು ಬ್ರೇಕ್ ಹಾಕ್ಬೇಕಂತ ಕೇಳ್ಕೊತೀನಿ. Thank you, ನಮಸ್ಕಾರ.